ನಮಸ್ಕಾರ ರೈತರ ಬಾಂಧವ್ರೆ.
ನಮಸ್ಕಾರ.
ನಾನು ಯುವರಾಜ್ ಕೋಳಿ.
ಹಾಂ.
ಇವತ್ತು ನಾವು ಬೈನ ಹೊಂಗಲ್ ತಾಲೂಕದಲ್ಲಿ ಇವತ್ತು ನಮ್ಮ <clears throat> ಜಾಲಿಕೊಪ್ಪದಲ್ಲಿ ನಮ್ಮದು ಔಷಧಿ ಬಳಕೆ ಮಾಡೋದು ತೋಟದಲ್ಲಿ ನಾವು ಬಂದಿದ್ದೇವೆ.
ಜಾಲಿ.
ನಮ್ಮದು ಎರಾನ್ ಪ್ರೊಡಕ್ಟ್ಸನ್ನ ಈ ಕಬ್ಬಿಗೆ ಯೂಸ್ ಮಾಡ್ಯಾರೆ. ಅವ್ರದ್ದು ರೈತರದ್ದು ಒಂದು ಸ್ವಲ್ಪ ಪರಿಚಯ ಮಾಡ್ಕೊಂತ ತಗೊಳ್ರಿ. ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮದು ಒಂದು ಸ್ವಲ್ಪ ಪರಿಚಯ ಕೊಡ್ರಿ ನಮಗೆ.
ನಮ್ಮ ಅರ್ಜುನ್ ಗಂಗಪ್ಪ ಕೊಡ್ಲಿ ರೀ.
ಅರ್ಜುನ್ ಗಂಗಪ್ಪ ಕೊಡ್ಲಿ.
ಜಾಲಿಕೊಪ್ಪ.
ಜಾಲಿಕೊಪ್ಪ.
ಬೈಲಹೊಂಗಲ್ ತಾಲೂಕು.
ಬೈಲಹೊಂಗಲ್ ತಾಲೂಕ.
ಹಾಂ.
ಸರ್, ಈಗ ಈ ಇದಕ್ಕೆ ಈ ಕಬ್ಬಿಗೆ ನಮ್ಮದು ಔಷಧ ನಾವು ಬಳಕೆ ಮಾಡ್ಲಿಕ್ಕೆ ಕೊಟ್ಟಿದ್ದೇವೆ.
ಹೌದು.
ಈಗ ಔಷಧ ಬಳಕೆ ಮಾಡ್ಲಿಕ್ಕೆ ಕೊಟ್ಟದ್ರಿಂದ ನಿಮಗೆ ಇದ್ರ ಒಳಗೆ ಏನೇನು ಇದು ಅನ್ಸೈತಿ, ಬೆನಿಫಿಟ್ಸ್ ಅನ್ಸೈತಿ, ಅದು ಒಂದು ಸ್ವಲ್ಪ ನೀವು ರೈತರಿಗೆ ಹೇಳಿ ಜಗ್ಲಿ.
ಹಾಂ. ಹ್ಞೂ, ಇದು ಕಬ್ಬ ಗಾವನು ಆಗೈತೆ ರೀ.
ಹಾಂ.
ಹೆಚ್ಚ ಮರಿ ಹೊಡ್ದೈತೆ ರೀ.
ಹಾಂ.
ಮುಂದೆ ಎತ್ತರಕ್ಕೆ ಹೆಚ್ಚ ಬೆಳವಣಿಗೆ ಆಗೈತಿ.
ಹಾಂ. ಬೆಳವಣಿಗೆ ಹೆಚ್ಚಾಗೈತಿ, ಮರಿ ಸಂಖ್ಯಾ ಚಲೋ ಬಂದೈತಿ, ಕಬ್ಬು ಬಿ ದಪ್ಪ ಐತಿ.
ಹಾಂ, ಚಲೋ ಬಂದೈತೆ ರೀ.
ಇಲ್ಲಿ ನಾವು ನೋಡ್ತೇವೆ ಎಡ್ದಮ್ ಐತಿ ಕಬ್ಬ, ಎಷ್ಟು ದಪ್ಪ ಐತಿ.
ಕಬ್ಬು ಕಬ್ಬು ದಪ್ಪ ಅದ ರೀ. ಕಬ್ಬು ದಪ್ಪ. ಹಾಂ.
ಈಗ ಇದು ಎಷ್ಟು ತಿಂಗಳ ಕಬ್ಬ ಐತ್ರಿ?
ಇದು 8 ತಿಂಗಳದ್ದು ಐತ್ರಿ.
ಈಗ 8 ತಿಂಗಳ ಕಬ್ಬ ಐತಿ ಇದು.
ಹಾಂ.
ಈಗ 8 ತಿಂಗಳಲ್ಲಿ ಈ ತರ ಡೆವಲಪ್ಮೆಂಟು ಜಬರ್ದಸ್ತ್ ಡೆವಲಪ್ಮೆಂಟ್ ಐತಿ ನೋಡಿ. ಇದು ಕಬ್ಬ ಎಷ್ಟು ಇದು ಐತಿ ನೋಡಿ.
ಹೌದು, ಚಲೋ ಆಗೈತೆ ರೀ. ಈಗ 35 36 ಗಣಿಕೆ ಆಗೈತೆ ಸರ್.
ಈಗ ಒಳಗಡೆಗೆ ನಮಗೆ ಹೋಗ್ಲಿಕ್ಕೆ ಬರಲ್ಲ, ಯಾಕಂದ್ರೆ ಒಳಗಡೆ ಗಣಿಕೆ ಸಂಖ್ಯೆ ಹೆಚ್ಚೈತಿ.
ಹೌದು. ಹೌದು.
ಈಗ ಇಲ್ಲಿ ದಂಡಿಗೆ ನಾವು ಒಂದ್ ಸ್ವಲ್ಪ ವಿಡಿಯೋ ಮಾಡ್ಲಿತ್ತಿದ್ದೇವೆ.
ಹಾಂ. ಹಾಂ.
ಈ ದಂಡಿ ವಿಡಿಯೋ ಇದರಲ್ಲಿ ಎಷ್ಟು ಗಣಿಕೆ ಐತಿ ನಾವು ಎಣ್ಸೋಣ.
ಹಾಂ.
1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 ಗಣಕಿ ತಕ ಈ ದಂಡಿ ಇದ್ರಾಗೆ ಐತೆ. ಒಳಗಡೆಗೆ 30 ಗಣಕಿ ತಕ ಐತೆ. ಬಟ್ ಒಳಗೆ ಕಬ್ಬ ಬಿದ್ದು ಮಳೆದಿಂದ ಒಂದ್ ಸ್ವಲ್ಪ ಬಿದ್ದೈತೆ.
ಹಾಂ.
ಒಳಗಡೆ ನಮಗೆ ಹೋಗ್ಲಿಕ್ಕೆ ಬರುತ್ತಾಗಲ್ಲ, ಬರಲಾಗೈತೆ. ಈಗ ಈ ತರ ಕಬ್ಬು ನೀವು ಇದ್ರಕ್ಕಿಂತ ಪೈಲೆ ಯಾವಾಗ ಬಳಸಿರ?
ಹಿಂಗೆ ಬೇರೆ ಅಲ್ಲ ಸರ್.
ಹಿಂಗೆ ಯಾವಾಗ ಬಂದಿಲ್ಲ.
ಹಾಂ.
ಈಗ ನೀವು ಪೈಲೆ ಇದಕ್ಕಿಂತ ಪೈಲೆ ಯಾವಾಗ ಬಿ ಕಬ್ಬು ಬೆಳೆದಿರಿ, ಆ ಟೈಮ್ದಲ್ಲಿ ಅವರೇಜ್ ಎಷ್ಟು ತೊಗೊಂಡಿರ?
ಅವಾಗ ಎವರೇಜ 50 60 ಬಂದವು.
50-60ರ ತನಕ ಇವ್ರು ಅವರೇಜ್ ತೆಗ್ದಾರ.
ಹಾಂ.
ಈಗ ಪ್ರೆಸೆಂಟ್ ನಿಮ್ಗೆ ಅವರೇಜ್ ಎಷ್ಟು ಬರ್ಬೋದು ಅಂತ ಅನಿಸ್ತೈತಿ ಈ ಸದ್ಯ?
ಈಗಿದ 80 85 ಬರ್ಬೋದು.
80 ಹಿಡ್ಕೊಂಡು 85 ಟನ್ ಇಲ್ಲಿ ಅವರೇಜ್ ಬರ್ಬೇಕಂತ ಹಿಂಗೆ ಇವ್ರದ್ದು ಅನಿಸಿಕೆ ಐತೆ.
ಹಾಂ.
ಈಗ ನಾವು ನೋಡ್ಲಿತ್ತಿದ್ದೇವೆ ಈ ಥರ ಹಿನ ಈಗ 8 ತಿಂಗಳೈತೆ, ಹಿನ 4 ತಿಂಗಳ ಕಟಾವಾಗ್ಲಿಕ್ಕೆ ಬಾಕಿ ಐತೆ.
ಹಾಂ.
ಹಿನ 4 ತಿಂಗಳಲ್ಲಿ ಇಲ್ಲಂದ್ರೆ ಹಿನ ಒಂದು ನಾಲ್ಕೈದು ಗಣಿಕಿ.
ನಾಲ್ಕೈದು ಗಂಟೆ ಆಗ್ತದೆ.
ಹಿನ ನಾಲ್ಕೈದು ಗಣಿಕಿ ಕಬ್ಬು ಬೆಳಿತೈತೆ. ಮತ್ತೆ ಈ ರಿಸಲ್ಟ್ ನೋಡ್ಕಿಸಿಂದೆ ನೀವು ಸಮಾಧಾನ ಇದ್ದೀರಾ?
<laughs>
ಈಗ ನೀವು ಮತ್ತೊಬ್ಬ ರೈತರಿಗೆ ಏನು ಹೇಳೋದು ಉದ್ದೇಶ?
ಏನು ಹೇಳಿದವ್ರಿಗೆ ಮತ್ತು ಮುಂದಕ್ಕೆ ಮಾಡ್ತಾರೆ ಮತ್ತೂರು.
ಈಗ ನೀವು ರೈತರಿಗೆ ಆಲ್ರೆಡಿ ಎಲ್ಲರಿಗೆ ಬಂದು
ಎಲ್ಲರೂ ಬಂದು ಬಂದು ನೋಡಿ ನೋಡಿ ಹೋಗತ್ತಾರ ಈಗ ಎಲ್ಲರೂ.
ಎಲ್ಲಾರು ಬಂದು ಬಂದು ನೋಡಿ ನೋಡಿ ಹೊಂಟಾರೆ.
ಹಾಂ.
ಎಲ್ಲರಿಗೆ ನೀವು ಅದೇ ಹೇಳಿ, ಈಗ ಮುಂದಿನ ಸಲ ಅವ್ರು ಯೂಸ್ ಮಾಡೋದು ಇದು ಐತೆ.
ಹಾಂ, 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 ಹಾಂ,
ಈ ನೀವು ಏನು ಮಾಹಿತಿ ಕೊಟ್ರಿ ಅದರಿಂದ ನಾವು ಏರಾನ್ ಕಂಪನಿ ವತಿಯಿಂದ ನಾನು ಪುಂಡ್ಲಿಗೌಡರು ನಿಮ್ಗೆ ಆಭಾರ ವ್ಯಕ್ತ ಮಾಡ್ತೀನಿ.
ಹಾಂ, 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 ಹಾಂ. ನಮಸ್ಕಾರ.
ನಮಸ್ಕಾರ.
ಹಾಂ.